ಒಳಗಡೆ ಹೋದಾಗ ಹೋಗ್ಬೇಕಾದ್ರೆ 125 kg ಏನೋ ಇದ್ದೆ. ಹೊರಗಡೆ ಬರೋ ಅಷ್ಟೊತ್ತಿಗೆ 25 kg ಕಡಿಮೆ ಆಗಿದ್ದೀನಿ. ಬಟ್ ವೆಯ್ಟಲ್ಲಿ ಲಾಸ್ ಆಗಿರ್ಬೋದು, ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದೀನಿ ಅಂತ ಬರ್ಕೊಂಡಿದ್ರಿ ಸ್ಟೇಟಸಲ್ಲಿ. ಸೊ ಎಷ್ಟು ಖುಷಿ ಇದೆ, ಎಷ್ಟು ಜನನ ಸಂಪಾದನೆ ಮಾಡಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ first reaction?
First of all, ಇಡೀ ಕರ್ನಾಟಕ ಜನತೆಗೆ thank you so much. ನಾನು ಸ್ಟಾರ್ಟಿಂಗಿಂದನೂ ಅದನ್ನೇ ಹೇಳ್ಕೊಂಬಂದಿದ್ದೀನಿ. ಎಷ್ಟೇ thank you ಹೇಳಿದ್ರೆ ಸಾಕಾಗಲ್ಲ, ಯಾಕಂದರೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಆ್ಯಂಡ್ ಇದನ್ನೇ ಕೇಳ್ಕೊಳ್ಳೋದು, ಆ ಪ್ರೀತಿನ ನಿಲ್ಲಿಸ್ಬೇಡಿ, ಇದೇ ಥರ ಕೊಡ್ತಾಯಿರಿ. ಆ್ಯಂಡ್ ಬಿಗ್ ಬಾಸ್ ಮನೆ ಅನ್ನೋದು ಒಂದು ಎಮೋಷ್ನಲ್ ಜರ್ನಿ. ಸೊ ನಾನು ಅದ್ರ ಬಗ್ಗೆ ಎಷ್ಟೇ ಹೇಳಿದ್ರು ಅದು ಹೇಳೋಕ್ಕೆ ಆಗಲ್ಲ, ಡಿಸ್ಕ್ರೈಬ್ ಮಾಡೋಕ್ಕಾಗಲ್ಲ. ಯಾಕಂದರೆ ಒಂದು ಎಕ್ಸ್ಪೀರಿಯನ್ಸ್ನ ನೀವು ಅಲ್ಲಿ ಒಳಗಡೆ ಇದ್ದೇ ಮಾಡಬೇಕು. ಆ್ಯಂಡ್ ನಾನು ಹೋದಾಗ ಒಂದು 4 ವೀಕ್ಸ್ ಇರ್ತೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಆಲ್ಮೋಸ್ಟ್ 100+ ಡೇಸ್ ಆಗೋಯ್ತು. So it's amazing journey.
ಎಷ್ಟು ಮಿಸ್ ಮಾಡ್ಕೊಳ್ತೀರಿ ಸರ್ ಬಿಗ್ ಬಾಸ್ ಮನೇನ, ಅಥವಾ ಇಲ್ಲ ಸಾಕು ಹೊರಗಡೆ ಹೋಗ್ಬೇಕು ಅಂತ ಯಾವತ್ತಾದ್ರೂ ಅನ್ಸಿದ್ದು ಅಂತ ಆ ಮನೇಲಿ ಇದ್ದಾಗ?
ಇಲ್ಲ, ಬಿಗ್ ಬಾಸ್ ಮನೇನ ಮಿಸ್ ಮಾಡ್ಕೊತಾ ಇದ್ದೀನಿ, ಕಂಟೆಸ್ಟೆಂಟ್ಸ್ಗಳನ್ನ ಮಿಸ್ ಮಾಡ್ಕೊತಾ ಇಲ್ಲ, ಬಟ್ ಮನೇನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ಅದು ಸೆಟ್ಟು ಅಂತ. ಬಟ್ ಅದನ್ನು ನಮಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಸೊ ಯಾಕಂದರೆ ನಾವು 3 ತಿಂಗಳು ಅದು ನಮ್ಮ ಮನೆ ಆಗೋಗಿತ್ತು. ಎವ್ರಿ ಇಂಚ್, ಎವ್ರಿ ಪಾರ್ಟ್, ನಾವು ಎಲ್ಲೆಲ್ಲಿ ಕೂತ್ಕೊತೀವಿ, ಎಲ್ಲೆಲ್ಲಿ ಮಾತಾಡ್ತೀವಿ, ಪ್ರತಿಯೊಂದು ಜಾಗ ಒಂಥರ ನಾವು ಜೀವಿಸ್ತಾ ಇದ್ವಿ ಅಲ್ಲಿ. ಯಾಕಂದರೆ ನಮ್ಮ ಮನೆಗಳಲ್ಲೇ ಎಷ್ಟೊಂದು ಜಾಗಕ್ಕೆ ನಾವು ಹೋಗಿರಲ್ಲ.
ಹಾಂ ಸರ್.
ಒಂದು ಹಾಲಲ್ಲಿ ಕೂತಿರ್ತೀವಿ, ಇಲ್ಲ ರೂಮಲ್ಲಿರ್ತೀವಿ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಂದು ಜಾಗದಲ್ಲೂ ಕೂತ್ಕೊಂಡು ಮಾತಾಡಿದ್ದೀವಿ, ಒಂದೊಂದು ಮೂಮೆಂಟ್ಸ್ ಇದೆ. ಸೊ ಒಂದು amazing experience, life long Bigg Boss ಮನೇನ ಮಿಸ್ ಮಾಡ್ಕೊತೀನಿ.
ಸರ್, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ನಿಮ್ಮನ್ನ welcome ಮಾಡ್ಕೊಂಡಿದ್ದ ರೀತಿ ಮೇಡಮು ಮತ್ತು ನಿಮ್ಮ ಮಗ, ಎಸ್ಪೆಷಲಿ ನಿಮಗಿಂತ ಹೆಚ್ಚು ಸಂಭ್ರಮ ಮತ್ತು ಹೆಚ್ಚು ಎಕ್ಸೈಟ್ಮೆಂಟು ನಿಮ್ಮ ಮಗನ ಕಣ್ಣಲ್ಲಿ ಕಾಣಿಸ್ತಾ ಇತ್ತು. ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ದ, ಹೊರಗಡೆ ಬಂದಾಗ ಪಟಾಕಿ ಹಚ್ಚೋದಿರಲಿ, ಕೇಕ್ ಕಟ್ಟಿಂಗ್ ಇರಲಿ, ಏನು ಹೇಳ್ತೀರಾ ಮಗ ಮತ್ತು ಮ್ಯಾಮ್ಗೆ?
ಆ್ಯಕ್ಚುಲಿ ಮನೇಲಿರುವಾಗೂ ಇವರು ತುಂಬ ಸಪೋರ್ಟ್ ಮಾಡೋದು. ನನಗೆ ಯಾವುದೇ PR ಇರಲಿಲ್ಲ ಅಥವಾ ಕಾಸ್ಟ್ಯೂಮ್ ಕೊಲ್ಯಾಬ್ ಯಾವುದೂ ಇರಲಿಲ್ಲ. ಇವರೊಬ್ಬರೇ ನಿಂತು ಏನಪ್ಪ ಮ್ಯಾನೇಜ್ ಮಾಡ್ತಾಯಿದ್ರು ಎಲ್ಲ, ಎವ್ರಿಥಿಂಗ್. ಒಂದು ನನ್ನ ಕಾಸ್ಟ್ಯೂಮ್ ಇರ್ಬೋದು ಆ್ಯಂಡ್ ಜಿಮ್ ಇರ್ಬೋದು ಆ್ಯಂಡ್ ಎವ್ರಿಥಿಂಗ್. ಸೊ ನನ್ನ ಜರ್ನಿಯಲ್ಲಿ ಈವನ್ she was there, ಅವಳು ಒಬ್ಬಳು ಪಾರ್ಟ್ ಆಗಿದ್ಲು. ಆ್ಯಂಡ್ ಮಗ ಅಫ್ಕೋರ್ಸ್ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ನೀವು ನೋಡಿದ್ರಿ ನನ್ನ ವಿಶಲ್ಲಿ, ಬರ್ಡೇ ವಿಶಲ್ಲಿ, ಅಂದರೆ ನಮ್ಮ ಮಗ ಬಿಗ್ ಬಾಸ್ ಮನೆಗೆ ಬಂದು ನನ್ನ ಜೊತೆ ಸ್ವಿಮ್ಮಿಂಗ್ ಪೂಲೆಲ್ಲ ಆಟ ಆಡಿದ್ರು. ಸೊ ತುಂಬ ಮಿಸ್ ಮಾಡ್ಕೊತಾ ಇದ್ದೆ ಮನೆ ಆಚೆ ಬಂದಾಗ. ಆ್ಯಂಡ್ ಫಸ್ಟ್ ಟೈಮ್ ಮನೆ ಎಂಟ್ರ್ ಆದಾಗ ತುಂಬ ಅಂದರೆ ತುಂಬ ಖುಷಿ ಆಯಿತು. So it was a amazing moment for me.
Sir, ಇಷ್ಟು ವರ್ಷದ ಜರ್ನಿ ಒಂದು ಕಡೆ ಆದರೆ ಆಫ್ಟರ್ ಬಿಗ್ ಬಾಸ್ ಜರ್ನಿ ಬೇರೆ ಥರದ್ದೇ ಒಂದು ತೂಕನ ಅಭಿಮಾನಿಗಳ ವಿಚಾರದಲ್ಲಿ ಅಥವಾ ಸಂಭಾವನೆ ವಿಚಾರದಲ್ಲಿ ಅಥವಾ ಅವಕಾಶಗಳು ಬರ್ತಾ ಇರೋ ವಿಚಾರದಲ್ಲಿ ಹೊರಗಡೆ ಬಂದ ತಕ್ಷಣ ಯಾವುದಾದ್ರೂ ಪ್ರಾಜೆಕ್ಟ್ಗೆ ಏನಾದರೂ ಕಾಲ್ ಬಂದಿತ್ತಾ, ಯಾರ್ದಾದ್ರೂ ಡೈರೆಕ್ಟರ್ ಪ್ರೊಡ್ಯೂಸರ್ ಕಾಂಟ್ಯಾಕ್ಟ್ ಮಾಡಿದ್ರ ಹೇಗೆ?
ಆ್ಯಕ್ಚುಲಿ ಇದು ಹೋಗೋ ಮುಂಚೆನೇ ಒಂದು 4-5 ಮೂವಿ ಮಾತುಕತೆ ಆಗ್ತಾಯಿತ್ತು. ಅವ್ರಿಗೂ ಒಂದು ಅದನ್ನೇ ಹೇಳ್ತಾ ಇದ್ದೆ, ಒಂದು 3 ವೀಕ್ಸ್ ಟೈಮ್ ಕೊಡಿ, ಆಚೆ ಬಂದ್ಬಿಡ್ತೀನಿ ಅಂತ.
ಡಿಸ್ಕಷನ್ ನಡೀತಾ ಇತ್ತು, ಒಂದೆರಡು ತೆಲುಗು ಮೂವಿ ಇತ್ತು, ಬಟ್ ಕಾಲ್ ಮಾಡ್ತಾನೇ ಇದ್ದರು. ನಮ್ಮ ಸ್ಟೂಡೆಂಟ್ ಕಾರ್ತಿಕ್ ಅಂತ ಇದ್ದಾರೆ, ಅವ್ರಿಗೆ ಫೋನ್ ಕೊಟ್ಟು ಹೋಗಿದ್ದೆ. ಸೊ ಇನ್ಮೇಲಿಂದ I have to start. ತುಂಬ ಕಾಲ್ಸ್ ಬರ್ತಾಯಿದೆ. ಆ್ಯಂಡ್ ಕರೆಕ್ಟ್, ಸಂಪಾದನೆ ತುಂಬ ಮಾಡಿದ್ದೀನಿ. ಎಸ್ಪೆಷಲಿ ಪ್ರೀತಿನ ಎಷ್ಟು ಸಂಪಾದನೆ ಆಗಿದೆ ಅಂದರೆ, ಆಚೆ ಬಂದಾಗ ನಮ್ಮ ವೈಫು, ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು, ಎಲ್ಲೂ ಆಚೆ ನೀನು ನೆಗೆಟಿವ್ ಆಗಿಲ್ಲ, ನಿನ್ನ ವ್ಯಕ್ತಿತ್ವ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಆಡಿದ್ಯಾ ಅಂದಾಗ ನನಗೆ ನಂಬಲಿಕ್ಕೆ ಆಗಿಲ್ಲ ಫಸ್ಟಿಗೆ. ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಸೀಸನಲ್ಲೂ ಮನೇಲಿದ್ದವ್ರಿಗೆ ಏನೋ ಒಂದು ನೆಗೆಟಿವ್ ಆಗ್ತಾನೇ ಇತ್ತು. ವಿತೌಟ್ ನೆಗೆಟಿವ್ ಯಾರೂ ಮನೆ ಆಚೆ ಬಂದಿಲ್ಲ. ಬಟ್ ಇವ್ರು ನನಗೆ ನಿನಗೇನೂ ನೆಗೆಟಿವ್ ಆಗಿಲ್ಲ, ಎಲ್ಲ ಪಾಸಿಟಿವ್ ಆಗೇ ಇತ್ತು ಮನೇಲಿ ಅಂದಾಗ ನಂಬಲಿಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ನಾನು ನೋಡ್ತಾನೇ ಇದ್ದೀನಿ, ಎಷ್ಟು ಜನ ಇಷ್ಟಪಡ್ತಾ ಇದ್ದಾರೆ ನನ್ನನ್ನು, ಗಿಲ್ಲಿನ, ರಕ್ಷಿತನ ಆ್ಯಂಡ್ ಒಂದು ಕಾಂಬಿನೇಷನ್ನು ತುಂಬ ಖುಷಿ ಆಗ್ತಾಯಿದೆ.